11 ವರ್ಷದ ದೋಸ್ತಿಗಳು ಈಗ ಮೊದಲಿನ ಹಾಗೆ ಏನೂ ಇಲ್ಲ, ಎಲ್ಲವೂ ಬದಲಾಗಿದೆ. VinayGowda ಅವರು ರಜತ್ ಬಗ್ಗೆ ಯಾವುದೇ ಕೆಟ್ಟ ಮಾತನ್ನ ಆಡಿಲ್ಲ. ಇಂಟರ್ನ್ ರಜತ್ ಕೂಡ ವಿನಯ್ ಅವ್ರ ಬಗ್ಗೆ ಯಾವುದೇ ಆರೋಪನ ಕೂಡ ಮಾಡಿಲ್ಲ. ಆದರೆ ಅವರಿಬ್ಬರು ಮಾಡಿಕೊಂಡಂತಹ ಫಜೀತಿ ಏನಿದೆ ಅದು ಇಬ್ಬರನ್ನ ಬದಲಾಯಿಸಿದೆ. ಇವರು ಬದಲಾಗಿರೋದಾದ್ರೂ ಯಾವ ವಿಷಯದಲ್ಲಿ, ಬದಲಾಗದೆ ಇಲ್ದಿರೋದು ಯಾವ ವಿಷಯದಲ್ಲಿ? ಹಾಗೆ ಈ ಒಂದು ರೀಲ್ಸ್ ಕಾಂಟ್ರವರ್ಸಿ ಬಗ್ಗೆ ಇಬ್ಬರ ಸ್ಟೇಟ್ಮೆಂಟು ಒಂದೇ ಥರ ಇದೆಯಾ ಅಥವಾ ಬೇರೆ ಬೇರೆ ಕತೆನೇ ಹೇಳ್ತಾರಾ? ಎರಡನ್ನ ಮಿಕ್ಸ್ ಮಾಡಿ ತೋರಿಸುವಂಥ ಪ್ರಯತ್ನ ಮಾಡಿದ್ದೀವಿ. Take look. Rajat ಜೊತೆ ಸೇರಿ VinayGowda ತಮ್ಮ ಕೆರಿಯರ್ನ ಹಾಳು ಮಾಡ್ಕೊತಾ ಇದ್ದಾರಾ ಅಂತ ಕೇಳಿದ್ದಕ್ಕೆ VinayGowda ತುಂಬ ಕ್ಲಿಯರ್ ಆಗಿ ಹೇಳಿದ್ದು ಇಷ್ಟು.
ನನಗೆ ಹೊಟ್ಟೆ ಹಸ್ದಾಗ ನಾನು ಊಟ ಮಾಡ್ತೀನಿ. ನನಗೆ ಹೊಟ್ಟೆ ಹಸ್ದಿದೆ ಅಂತ ನಾನು ನಿಮಗೂ ಊಟ ಮಾಡುವಂತ ಫೋರ್ಸ್ ಮಾಡೋದಕ್ಕಾಗೋದಿಲ್ಲ, ಕರೆಕ್ಟ್ ಅಲ್ವಾ? ನನಗೆ ನಿದ್ದೆ ಬಂದಾಗ ನಾನು ನಿದ್ದೆ ಮಾಡ್ತೀನಿ. ನನಗೆ ನಿದ್ದೆ ಮಾಡ್ತಾಯಿದೆ, ನೀನು ಹೋಗಿ ಮಲ್ಕೊ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ನನಗೇನು ಅನಿಸಿದೆ ನಾನು ಮಾಡಿದ್ದೀನಿ, ಅದನ್ನು ನೀನು ಮಾಡು ಅಂತ ನಾನು ಅವ್ನಿಗೆ ಹೇಳೋದಕ್ಕೆ ನನಗೆ ಯಾವ ಅಧಿಕಾರನೂ ಇಲ್ಲ. ಸೊ ಅವನ ಏನು ಥಾಟ್ ಪ್ರಾಸೆಸ್ ಇದೆ ಅದು ಅವ್ನು ಮಾಡ್ತಾಯಿದ್ದಾನೆ, ನನಗೇನು ಸರಿ ಅನ್ನಿಸ್ತಿದೆ ಅದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನನ್ನ ಕರಿಯರ್ಗೆ ಸಂಬಂಧನೇ ಇಲ್ಲ. My career is going good. ನನ್ನ ಉಳಿಸೋರು ಬೆಳೆಸೋರು ನನ್ನ ಹಿಂದೆ ಬೆನ್ನಿಂದ ನಿಂತ್ಕೊಂಡು ನನಗೆ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಅದ್ರ ಪ್ರಕಾರ ನಾನು ಬೆಳೀತಾ ಇದ್ದೀನಿ. ಆ್ಯಂಡ್ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಗ್ರಾಫ್ ಕೂಡ ತುಂಬ ಚೆನ್ನಾಗಿದೆ, ನನ್ನ ಲೈನಪ್ಪು ಚೆನ್ನಾಗಿದೆ ಸಿನಿಮಾಗಳದ್ದು. ಸೊ ಈ ಒಂದು ಮೂಮೆಂಟ್ನಲ್ಲಿ ನನ್ನ ಹೆಸರು ಏನು ಓಡಾಡ್ತಿದೆ ಅದು ಕ್ಲಾರಿಟಿ ಕೂಡ ತುಂಬ ಜಲ್ದಿ ಸಿಗತ್ತೆ. Because ನಂದೇನು ತಪ್ಪಿಲ್ಲ ಅನ್ನೋದು ನನಗೆ ಗೊತ್ತು, ಅದು ಈ ಸಮಾಜಕ್ಕೆ ಗೊತ್ತಾಗಬೇಕು, ಅದು ಗೊತ್ತಾಗತ್ತೆ ಇಷ್ಟರಲ್ಲೇ.
ರಜತಿಂದಾಗಿ ತಮ್ಮ ಕೆರಿಯರ್ ಹಾಳಾಗಿಲ್ಲ ಅಂತ VinayGowda ಹೇಳಿದ್ರೆ, ರಜತ್ VinayGowda ಜೊತೆಗಿನ ಫ್ರೆಂಡ್ಶಿಪ್ ಬಗ್ಗೆ ಓಪನ್ ಆಗಿ ಹೇಳಿದ್ದಿಷ್ಟು.
ಇವಾಗಲೂ ಇಂಟರ್ವ್ಯೂ ನೋಡ್ಬಿಟ್ಟು ನನಗೆ ಮೆಸೇಜ್ ಮಾಡಿದ್ದ, "How will you think that I'll give up on you ಮಚ್ಚ" ಅಂತ. ಸೇಮ್ ಇಯರ್ ಮಚ್ಚ ಅಂದೆ. <laughs> ಸೊ ಇವಾಗಲೂ ಮಾತಾಡಿದ್ದು.
ರಜತ್ ಜೊತೆ ಮತ್ತೆ ರೀಲ್ಸ್ ಮಾಡ್ತಾರಾ ಅಂತ ವಿನಯ್ ಗೌಡರನ್ನ ಹಾಗೇ ಸುಮ್ಮನೆ ಕೇಳಿದ್ದಕ್ಕೆ ಏನ್ ಹೇಳಿದ್ರು ನೋಡಿ.
ಇನ್ನು ಮುಂದೆ ರೀಲ್ಸ್ ಮಾಡ್ತೀನಿ, ಜೊತೆಯಲ್ಲಿ ಮಾಡೋದಿಲ್ಲ ಫಾರ್ ಶ್ಯೂರ್. ರಜತ್, ನಿನ್ನ ಜೊತೆ ಯಾವ ರೀಲ್ಸು ಮಾಡೋದಿಲ್ಲ ಗುರು, ನನ್ನನ್ನು ಬಿಟ್ಬಿಡು.
ವಿನಯ್ ಏನೋ ತಮಾಷೆಗೆ ಹೇಳಿದ್ದನ್ನ ಕೋಟಿ ಕೊಟ್ಟರು ರಜತ್ ಜೊತೆ ರೀಲ್ಸ್ ಮಾಡಲ್ವಂತೆ ಅಂತೆಲ್ಲ ಟ್ರೋಲ್ ಆಗೋಕೆ ಶುರುವಾಯ್ತು. ಇದರ ಬಗ್ಗೆ ನೀವೇನ್ ಹೇಳ್ತೀರಾ ರಜತ್ ಅಂದಿದ್ದಕ್ಕೆ ರಜತ್ ರಿಯಾಕ್ಟ್ ಮಾಡಿದ್ದು ಹೀಗೆ.
ಅದೇ, ಬಟ್ ನಾನು ಅದನ್ನ ಎಲ್ಲೂ ಅಬ್ಸರ್ವ್ ಮಾಡಿಲ್ಲ, ಯಾಕಂದ್ರೆ ನಾನು ಯಾವುದೂ ಇಂಟರ್ವ್ಯೂ ನೋಡಿರಲಿಲ್ಲ. ನಾನು ಸ್ವಲ್ಪ ನನ್ನ ಮೈಂಡು ಡೈವರ್ಟ್ ಆಗಿಬಿಡುತ್ತೆ ಅಂತ ನಾನೆಲ್ಲೂ ನೋಡಿರಲಿಲ್ಲ. ಬಟ್ ಆದರೆ ಇವತ್ತು ಬಂದಿದ್ದವ್ರು ಇಂಟರ್ವ್ಯೂ ಎಲ್ಲ ಅದೇ ಕೇಳಿದ್ರು, 1 ಕೋಟಿ ಕೊಟ್ಟರು ನಾನು ಅವನ ಜೊತೆ ರೀಲ್ಸ್ ಮಾಡಲ್ಲ ಅದು ಇದು ಅಂತ. ನಾನು ಅದಕ್ಕೆ ಅವಶ್ಯಕತೆ ಏನಿಲ್ಲ, ನಾನು ಯಾವತ್ತೂ ವಿನೀನ ಮಾಡಬೇಕು ಅಂತ ಕೇಳಿಲ್ಲ. ಆಮೇಲೆ ವಿನಿ ನನ್ನೂ ಏನು ಕೇಳಿಲ್ಲ ರೀಲ್ಸ್ ಮಾಡೋಕ್ಕೆ. It was ಮಾಡೋಣ ಅನ್ನೋದಿತ್ತು, ಮಾಡಿದ್ವಿ. ಅದು ಬಿಟ್ಟರೆ ಮಾಡೋ ಅವಶ್ಯಕತೆ ಏನಿಲ್ಲ ಅಂತಲೂ ಹೇಳಿದೆ ನಾನು. ಬಟ್ ಅದೇ ನನಗೆ ಗೊತ್ತಿರಲಿಲ್ಲ ಇದು. Might be it's fun, I'll take in a good way ಅಷ್ಟೇ.
ಇಲ್ಲ, ಅವ್ರು ಹೇಳಿಲ್ಲ ಅಮ್ಮ.
Done, thank you.
but ನೀವು ಮಾಡ್ತೀರಾ ಇನ್ಮೇಲೆ?
ನನಗೇನು ತೊಂದರೆ ಇಲ್ಲ, ಇವತ್ತು ಇವಾಗಲೂ ಮಾಡು ಅಂದರೆ ಬಂದು ಕರ್ಕೊಂಬಂದ್ಬಿಡ್ತೀನಿ ಅವನ್ನ, ನನಗೇನು ತೊಂದರೆ ಇಲ್ಲ. ಅವ್ನು ಧೈರ್ಯ ಮಾಡ್ಬೇಕಷ್ಟೇ ಅದಕ್ಕೆ.
ಓಕೆ, ಇನ್ಮೇಲೆ ನಿಮ್ ಜೊತೆ ರೀಲ್ಸ್ ಮಾಡ್ಬೇಕಂದ್ರೆ ಧೈರ್ಯ ಮಾಡ್ಬೇಕೆಲ್ರು.
<laughs> ಅದು ಅಯ್ಯೋ ನಾನೇನಮ್ಮ ಮಾಡಿದೆ, ನನಗಿದು ಅರಿವು ಇರಲಿಲ್ವಲ್ಲ ಈ ಥರ ಆಗುತ್ತೆ ಅಂತ.
ಅಷ್ಟು ಭಯ ಹುಟ್ಟಿದಿರೋ ನೀವೆಲ್ರಿಗೂ.
It is not intentional or put Vini into a bad fame or defame him, ಅದಕ್ಕೆ ನಾನು ಮಾಡಿಲ್ಲ. ಏನೋ ಮಾಡಬೇಕಲ್ಲ ಅಂತ ಮಾಡಿದ್ರೆ ಅದು ಈ ಲೆವೆಲ್ಗೆ ತಿರುಗುತ್ತೆ ಅಂತ ಯಾರು ಗೊತ್ತಿತ್ತು? Didn't have that thought also.
ಜಾಮೀನು ಪಡೆದು ಜೈಲಿನಿಂದ ಹೊರಗೆ ಬರುವಾಗ ರಜತ್ ಹಾಗೂ ವಿನಯ್ ಒಂದೇ ಆಪಲ್ನ ತಿಂತ ಹೊರಗೆ ಬಂದ ವಿಡಿಯೋ ವೈರಲ್ ಆಗಿತ್ತು. ಈ ಆಪಲ್ ಶೇರಿಂಗ್ ಬಗ್ಗೆ ವಿನಯ್ ಶೇರ್ ಮಾಡ್ಕೊಂಡ್ರು.
ಈ ವಿಷಯ ಕ್ಲಾರಿಟಿ ಕೊಡಲೇಬೇಕು ನಾನು. JCನಲ್ಲಿ ನಾನು ಊಟ ಮಾಡಿಲ್ಲ. ಸೊ ಎಷ್ಟು ದಿನ ಇದ್ನೋ ಅಲ್ಲಿ ನಾನು ಊಟ ಮಾಡಿರಲಿಲ್ಲ ಆ್ಯಂಡ್ ನೀರು ಸಹ ಕುಡ್ದಿರಲಿಲ್ಲ ನಾನಲ್ಲಿ. ಸೊ ತುಂಬ ಹೊಟ್ಟೆ ಹಸಿತಾಯಿತ್ತು. ಹೊರಗಡೆ ಬರುವಾಗ ಅಲ್ಲಿದ್ದಿದ್ದ ಜೈಲರು ಫ್ರೂಟ್ಸ್ ಆದರೂ ತಿನ್ನಿ ಅಂದ್ಬಿಟ್ಟು ನನಗೆ ಫ್ರೂಟ್ ಆಫರ್ ಮಾಡಿದ್ರು. ಸೊ 2 ಆ್ಯಪಲ್ ತೊಗೊಂಡು ಒಂದು ಅಲ್ಲಿಂದನೇ ತಿನ್ಕೊಂಬಂದೆ. ಇನ್ನೊಂದು ಬರೋವಾಗ ನನಗೆ ಗೊತ್ತಿರಲಿಲ್ಲ ಅಷ್ಟು ಝೂಮ್ ಆಗ್ತೀರಾ ನೀವು ಮೀಡಿಯಾ ಅಂದ್ಬಿಟ್ಟು. ಎಷ್ಟೋ ಡಿಸ್ಟೆನ್ಸ್ನಲ್ಲಿದ್ದೆ ನಾನು. ನನ್ನ ಪಾಡಿಗೆ ನಾನು ತಿನ್ಕೊಂಬರ್ತಿದ್ದೆ. ಅವ್ನು ರಜತ್ ಕೇಳ್ದ, ರಜತ್ಗೂ ಪಾಸ್ ಮಾಡಿದೆ. ಅವನು ತಿಂದ, ವಾಪಸ್ ನನಗೆ ಕೊಟ್ಟ. ನಾನು ಒಂದು ಬೈಟ್ ಮಾಡಿಬಿಟ್ಟು ಇನ್ನೇನು ಮೀಡಿಯಾ ಅವರೆಲ್ಲ ಇದ್ದಾರೆ ಚೆನ್ನಾಗಿರೋದಿಲ್ಲ ಅಂತಂದ್ಬಿಟ್ಟು ಅದನ್ನು ಆ ಕಡೆ ಎಸ್ಬಿಟ್ಟು ನಾನು ಮುಂದಕ್ಕೆ ಬಂದೆ. ನೋಡಿದ್ರೆ ಅಲ್ಲಿಂದನೇ ರೆಕಾರ್ಡಿಂಗ್ ಮಾಡಿದ್ದಾರೆ. ಅದು ಒಂದು ವೈರಲ್ ವೀಡಿಯೋ ಆಗಿ ಓಡ್ತಾ ಇದೆ. So I don't know what to say. ಒಂದು ಆ್ಯಪಲ್ಲೂ ತಿನ್ನೋದು ತಪ್ಪು ಅಂದರೆ ನಾನು <laughs> ಇನ್ನೇನು ಮಾಡಲಿ ನಾನು?
VinayGowda ಎಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಆದ್ರೆ ರಜತ್ ಇದೇ ಆಪಲ್ ವಿಡಿಯೋ ಬಗ್ಗೆ ಎಷ್ಟು ಸಿಂಪಲ್ ಆಗಿ ಹೇಳಿದ್ರು ನೋಡಿ.
ಇಲ್ಲ ಮೇಡಮ್, ತುಂಬ ಹೊಟ್ಟೆ ಹಸಿತಾಯಿತ್ತು, ಆ್ಯಪಲ್ ತಿರ್ಕೊಂಡು ಬಂದೆ. ಅದನ್ನು ಈ ಥರ ತಿರುಗಿಸ್ಬಹುದು ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಒಳ್ಳೇದಾಗಲಿ, ಏನೇನೋ ಮಾಡ್ತವ್ರೆ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ.
ಅಂದ್ರೆ ನೀವು ಇಷ್ಟು ಕೂಲಾಗಿ ಹೇಗೆ ತಗೋತಾ ಇದ್ದೀರಾ ಈ ವಿಷಯನ ಅಂತ?
Madam, I'm very positive person. ಎಲ್ಲ ನನ್ನ ಕಡೆದೇನೋ ನಂಗೆ ದುರಾಂಕಾರ ಜಾಸ್ತಿ ಅದು ಇದು, ನಾನು ವೆರಿ ಪಾಸಿಟಿವ್. ನಾನು ತಲೆನೇ ಕೆಡ್ಸ್ಕೊಳಲ್ಲ ಇದಕ್ಕೆಲ್ಲ. ಏನೋ ನಗಾಡ್ಕೊಂಡು ಅದೇನೋ ತಿರ್ಗಾ ಅದು ರೇಣುಕಾಸ್ವಾಮಿ ಕೊಲೆಗೆಲ್ಲ ನಾನು ಲಿಂಕ್ ಮಾಡ್ತವ್ರೆ, ನಂಗೆ ನಗು ಬರುತ್ತೆ ಇದೆಲ್ಲ ನೋಡಿದ್ರೆ. ನಾನು ಯಾಕೆ ಹೋಗ್ಬಿಟ್ಟು ಆ ಡಮ್ಮಿ ನನ್ನ ಮಗನ್ನ ಇದರಲ್ಲಿ ಅವ್ನು ಸತ್ತಿರೋ ಜಾಗದಲ್ಲಿ ನಾನೇ ಹೋಗಿ ಎಸಿಲಿ ಮಚ್ಚನ? ನನಗೆ ಐಡಿಯಾನೂ ಇರಲಿಲ್ಲ, ಏನೋ ಸುಮ್ಮನೆ ಎಸ್ಬಿಟ್ಟು ಹೋದೆ. ಇವಾಗ ನೋಡ್ರೆ ಅವ್ನು ಸತ್ತಿರೋ ಜಾಗದಲ್ಲಿ ನಾನು ಎಸ್ತಿದ್ದೀನಿ, ಅದಕ್ಕೆ ರೇಣುಕಾಸ್ವಾಮಿ ಕೊಲೆಗೂ ಇವನಿಗೂ ನಂಟಿದೆ, ಏನೇನೋ ಮಾಡ್ತವ್ರೆ. ನಾನು ಅದಕ್ಕೆ ನಗು ಬರುತ್ತೆ ಅಷ್ಟೇ ಇದೆಲ್ಲ ಕೇಳಿದಾಗ.
ಇನ್ನು VinayGowda ಪತ್ನಿ ಕೇಸ್ನ ಸಂಬಂಧ ಸಾಕ್ಷಿನಾಶ ಮಾಡೋಕೆ ಪ್ರಯತ್ನ ಪಟ್ಟಿದ್ರು ಅನ್ನೋ ಗಾಳಿ ಸುದ್ದಿ ಇತ್ತು. ಆದ್ರೆ ಹಾಗ್ ಮಾಡಿದ್ದು VinayGowda ಪತ್ನಿ ಅಕ್ಷತಾನ? VinayGowda ತುಂಬಾ ಕ್ಲಿಯರ್ ಆಗಿ ಹೇಳಿದ್ದು ಇಷ್ಟು.
ಈ ಕ್ಲಾರಿಟಿ ತುಂಬ ಮುಖ್ಯ, ಪ್ರತಿಯೊಬ್ಬರಿಗೂ ಹೇಳೋದು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಅಕ್ಷತಾ ಗೌಡ ನನ್ನ ಹೆಂಡತಿ, ಅಕ್ಷಿತಾ ರಜತ್ ಹೆಂಡತಿ. ಸೊ ಇಬ್ಬರ ಹೆಸರು ಸಿಮಿಲರ್ ಆಗಿರೋದ್ರಿಂದ ನನ್ನ ಹೆಂಡ್ತಿನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ, ಸಾಕ್ಷಿ ನಾಶ ಅದು ಇದು ಅಂತ. ಅಕ್ಷತಾ ಇದಕ್ಕೆ ಎಂಟ್ರೇ ಆಗಿಲ್ಲ. ಅಕ್ಷಿತಾನ ಕರೆದು ವಿಚಾರಿಸಿ ಅವ್ರ ಕೈನಲ್ಲಿ ತೊಗೊಂಡು ಬನ್ನಿ ಅಂತ ಹೇಳಿದಾಗ it was her, Rajat ಅವ್ರ wife, it's not my wife. So ಅವ್ರು ಹೋಗಿ ಪ್ರಾಪರ್ಟಿನ ಎತ್ಕೊಂಡು ಬಂದಿರೋದು. ಸೊ ಈ ಕನ್ಫ್ಯೂಷನ್ ನಡೀತಾ ಇತ್ತು ಅಕ್ಷಿತಾ ಅಕ್ಷತಾ ಮಧ್ಯದಲ್ಲಿ. ಸೊ ಅಕ್ಷತಾ ಎಲ್ಲೂ ಕಾಣಿಸ್ಕೊಂಡೂ ಇಲ್ಲ, ಎಲ್ಲೂ ಬಂದೂ ಇಲ್ಲ, ಯಾವ ಕ್ಯಾಮ್ರಾ ಮುಂದೆನೂ ಬಂದಿಲ್ಲ ಅವಳು. So it was not her.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.